ಕರ್ನಾಟಕದ ರಾಜಕಾರಣ ಪರಿಸ್ಥಿತಿನೇ ಬೇರೆ, ತೆಲಂಗಾಣ ರಾಜಕೀಯ ಪರಿಸ್ಥಿತಿ ಬೇರೆ. ಅಲ್ಲಿ ಮಠಾಧಿಪತಿಗಳು, ತೆಲಂಗಾಣದಲ್ಲಿ ವೀರಶೈವ ಮಠಾಧಿಪತಿಗಳು, ಒಕ್ಕಲಿಗ ಸ್ವಾಮೀಜಿಗಳು ಅಥವಾ ಒಕ್ಕಲಿಗ ನಾಯಕರುಗಳು, ಒಕ್ಕಲಿಗ ಮಾಜಿ ಮುಖ್ಯಮಂತ್ರಿಗಳು, ಲಿಂಗಾಯತ್ ಮಾಜಿ ಮುಖ್ಯಮಂತ್ರಿಗಳಿಲ್ಲ. ಒಂದು ಇಲ್ಲಿ ಬಸವಣ್ಣನವನ್ನ ಬರೀ ಬಸವ ಜಯಂತಿಗಳ ಆಚರಣೆ ಮಾಡಲಿಕ್ಕೆ, ಕುವೆಂಪು ಅವ್ರನ್ನ ಕುವೆಂಪು ಜಯಂತಿ ಆಚರಣೆ ಮಾಡಲಿಕ್ಕೆ ನಾವು ಉಪಯೋಗಿಸ್ಕೊಳ್ತೇವೆನಾ? ಅವ್ರು ತಂದಿರ್ತಕ್ಕಂಥ ಅವ್ರ ಸಾರ್ಥಕ ಸಂದೇಶಗಳನ್ನ ಅನುಷ್ಠಾನಗೊಳಿಸ್ಲಿಕ್ಕೆ ಗೋಪಾಲ್ ಗೌಡ್ರಿಲ್ಲ, ಜೆ ಎಚ್ ಪಟೇಲ್ರಿಲ್ಲ, ಎಂ ಪಿ ಪ್ರಕಾಶ್ ಇಲ್ಲ. ಇವತ್ತು ಸುಪ್ರೀಂ ಕೋರ್ಟು ಮಾನದಂಡ ಕೇಳಿದೆ, ಯಾವ ಎಂಪರಿಕಲ್ ಡಾಟಾ ಇದೆ ನೀವು ರಿಸರ್ವೇಷನ್ ಕೊಡಿ. ಈಗ E W S ten percent ಕೊಟ್ಟಾಗ ಯಾವ ಆಧಾರದ ಮೇಲೆ, ಯಾವ ಎಂಪರಿಕಲ್ ಡಾಟಾದ ಮೇಲೆ ಕೊಟ್ರಿ?
ಹಿಡಿದು ಅಥವಾ ದೇಶದ ಪ್ರಪ್ರಥಮ ಹಿಂದುಳಿದ ವರ್ಗಗಳ ಆಯೋಗದ ವರದಿ ಅಂತಂದರೆ ಕಾಕಾ ಕಾಲೇಕರ್ ವರದಿ, ಆಗಿಂದ ಹಿಡಿದು ಈಗಿನವರೆಗೂ ವಿರೋಧ ಇದ್ದಿದ್ದೆ. ಅದನ್ನು ವಿರೋಧನ ನೀವು ವಿರೋಧಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಎಲ್ಲ ಸಮುದಾಯದವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ನಾವೇನು ಸಂಘರ್ಷ ಮಾಡಿ ಅಂತ ಯಾರೂ ಹೇಳ್ತಿಲ್ಲ, ಬಟ್ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದುವರಿಬೇಕಲ್ಲ, ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕಲ್ಲ.
ದ್ರೌಪದಿ ಮುರ್ಮು ರಾಷ್ಟ್ರಪತಿ ಮಾಡಿದ್ವಿ ಅಂತ. ಒಬ್ಬ ದ್ರೌಪದಿ ಮುರ್ಮು ರಾಷ್ಟ್ರಪತಿ ಆಗಿದ್ದಾರೆ. ಆ ಅದ್ವಾನಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡುವಾಗ ಪಾಪ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸ್ಟ್ಯಾಂಡಿಂಗ್ ನಿಂತಿದ್ದಾರೆ, ಈ ಮೋದಿ ಮತ್ತು ಅದ್ವಾನಿ ಅವರು ಕುಳಿತಿದ್ದಾರೆ. ಒಬ್ಬ ರಾಷ್ಟ್ರಪತಿ ಹೆಣ್ಣುಮಗಳು, ಒಬ್ಬ ಬುಡಕಟ್ಟು ಜನ ಹೆಣ್ಣುಮಗಳು ಎಲ್ಲಿ first first citizen of the country ಕೂತ್ಕೊಳ್ಬೇಕಾಯ್ತು.
S, ಅವರು ಮುಕ್ತವಾಗಿ ಏನಿದ್ರು ಕೊಡಿ ಅಂತ ಹೇಳಿದಾರೋ ಅಥವಾ ಏನಿದ್ರು ಸರಿ ಲಿಖಿತವಾಗಿ ಕೊಡಿ ಅಂತೇಳಿ ಇಕ್ಕಟ್ಟಿಗೆ ಸಿಲುಕಿಸಿದಾರೆ.
ಅಲ್ಲ, ಲಿಖಿತ ಮುಕ್ತವಾಗಿ ಕೊಟ್ಟರೆ ಅಷ್ಟು, ಲಿಖಿತವಾಗಿ ಕೊಟ್ಟರು ಅಷ್ಟೇ.
ಇಲ್ಲ ಇಲ್ಲ ನೋಡಿ, ಅಭಿಪ್ರಾಯ ಹೇಳೋದು ಬೇರೆ, ಲಿಖಿತವಾಗಿ ಕೊಡೋದು ಬೇರೆ.
ಅಲ್ಲಲ್ಲ,
ನಾನು ಇದರಲ್ಲೇ ಅದರಲ್ಲೊಂದು ಮಾಸ್ಟರ್ ಸ್ಟ್ರೋಕ್ ಮಾಡಿದಾರೆ ಸಿದ್ದರಾಮಯ್ಯ ಅನ್ಸುತ್ತೆ.
ಏನಿಲ್ಲ, ಆ ಥರ ಏನಿಲ್ಲ, ಇಲ್ಲ ಆ ಥರ ಇಲ್ಲ. ಈ ದೇಶ ಸ್ವಾತಂತ್ರ್ಯದ ಎಪ್ಪತ್ತೆಂಟು ವರ್ಷ ಇದೆ, ಇನ್ನೂ ಒಬ್ಬ ದಲಿತ ಪ್ರಧಾನಮಂತ್ರಿ ಆಗಿಲ್ಲ, ದಲಿತ ಮುಖ್ಯಮಂತ್ರಿ ಆಗಿಲ್ಲ.
ಅಲ್ಲ ಸರಿ, ಇದು ಯಾಕೆ ತಡ ಆಗ್ತಿದೆ
ಇಲ್ಲ, ತಡ ಇಲ್ಲ. ಈಚೆ
ನೋಡಿ. ನನಗೆ ಗೊತ್ತಿರೋ ಪ್ರಕಾರನೇ ನಾಲ್ಕು ಸಲ ಕ್ಯಾಬಿನೆಟಲ್ಲಿ ಈ ವಿಷಯ ಬರುತ್ತೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿ ನಾಲ್ಕು ಸಲ ಕ್ಯಾಬಿನೆಟ್ಗೆ ವಿಷಯನೇ ಬಂದಿಲ್ಲ.
ನಿಮ್ಗೆ ಅಷ್ಟು ಯಾರಾದರೂ ಅವ್ರ ಸಂಖ್ಯೆಗಳ ಬಗ್ಗೆ, ಅವರ ನಮ್ಮ ಸಂಖ್ಯೆ ಕಡಿಮೆ ಇದೆ ಅಂತ ಏನು ಅದ್ರ ಬಗ್ಗೆ ಗಂಭೀರ ಇದಾಗಿರ್ಬ ಅಧೀರರಾಗಬೇಕಾಗಿಲ್ಲ. ಇಲ್ಲಿ socio economic education status release ಮಾಡೋದು ಹಾಗೆ
ಈಗ ನೋಡಿ, ಈಗ ಆಲ್ರೆಡಿ ಎರಡು ವರ್ಷ ಆಗೋಗಿದೆ ಸರ್ಕಾರಕ್ಕೆ ಬಂದು, ಇನ್ನೂ ವರದಿ ಬಹಿರಂಗ ಆಗಬೇಕು, ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು, ಆಮೇಲೆ ಸರ್ಕಾರ ಒಪ್ಪಬೇಕು, ಅಥವಾ ಶಿಫಾರಸುಗಳನ್ನ ಭಾಗಶಃ ಒಪ್ಪಬೇಕು, ಇಲ್ಲ ಪೂರ್ತಿ ಒಪ್ಪಬೇಕು, ಅಥವಾ ಕೆಲವು ತಿದ್ದುಪಡಿ ಮಾಡಬೇಕು.
ಹ್ಞೂ
ತಿದ್ದುಪಡಿ ಮಾಡಲಿಕ್ಕೆ ಇನ್ನೊಂದಷ್ಟು ಆಯೋಗಕ್ಕೆ ಸಮಯ ಕೊಡಬೇಕಾಗತ್ತೆ, ಬೇರೆ ಬೇರೆ ಅಧ್ಯಯನ ಮಾಡಲಿಕ್ಕೆ. ಹಾಂ, ಸೊ ಎಗೇನ್ ಹಿಂಗೆ ತಗೊಂಬಿಟ್ರೆ ನೀವು ಲಾಸ್ಟ್ ಚುನಾವಣಾ ವರ್ಷದಲ್ಲಿ ಮಾಡೋ ಧೈರ್ಯ ತೋರುತ್ತಪ್ಪ ರಾಜಕೀಯ ಪಕ್ಷ.
ಇಲ್ಲ ಇಲ್ಲ
ಹಿಂದೆ ನೀವು ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಲಿಂಗಾಯತ ಪ್ರತ್ಯೇಕ ಧರ್ಮ ವಿಷಯವನ್ನು ಚುನಾವಣಾ ವರ್ಷದಲ್ಲಿ ಮಾಡಿ ಏಟ್
ಐವತ್ತೆರಡು ಕ್ವಶನೇರ್ ಮಾಡಿ ಪ್ರತಿಯೊಂದನ್ನು ಕೂಡ ಒಂದು ಲಕ್ಷದ ಇಪ್ಪತ್ತು ಸಾವಿರ ಟೀಚರ್ಸು, ಬರೀ ಅಲ್ಲಿ ಒಂದೇ ಜಾತಿಯವರಿದ್ದಾರೆ, ಎಲ್ಲ ಜಾತಿಯವರು, ಬ್ರಾಹ್ಮಣರಿದ್ದಾರೆ, ಒಕ್ಕಲಿದ್ದಾರೆ, ಟೀಚರ್ಸು, ಕುರು ಲಿಂಗಾಯತರಿದ್ದಾರೆ, ಎಸ್ ಸಿ ಎಸ್ ಟಿಗಳಿದ್ದಾರೆ, ಎಲ್ಲ ಸಮುದಾಯದ ಇದ್ದಾರೆ. ಬರೀ ಒಂದು ಜಾತಿಯವರಾದರೆ ಬರೀ ಕುರುಬ ಒಂದು ಲಕ್ಷದ ಇಪ್ಪತ್ತು ಸಾವಿರ ಟೀಚರ್ಸ್ ಹೋಗಿ ಸರ್ವೆ ಮಾಡಿದ್ದಾರೆ.
ಹ್ಞೂ
ಇಲ್ಲ ಸಿದ್ದರಾಮಯ್ಯನವರು ಅವರ ಅವರ ಅವ್ರ ಜಾತಿಯನ್ನು ಬಿಟ್ಟು ಸರ್ವೆ ಮಾಡಿದ್ದಾರೆ.
ನಮಸ್ಕಾರ, Vartha Bharati ವೀಕ್ಷಕರಿಗೆ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಈಗ ರಾಜ್ಯದಲ್ಲಿ ಜಾತಿ ಜನಗಣತಿ ವಿಷಯ ಬಹಳ ಚರ್ಚೆ ಆಗ್ತಿದೆ. ಆ್ಯಕ್ಚುಲಿ ಈ ಎರಡನೇ ತಾರೀಕು ಮತ್ತೊಮ್ಮೆ ಸಚಿವ ಸಂಪುಟದಲ್ಲಿ ಜಾತಿ ಜನಗಣತಿ ವಿಷಯ ಬರಬೇಕಾಗಿತ್ತು, ಚರ್ಚೆ ಆಗಬೇಕಾಗಿತ್ತು ಮತ್ತು ಬಹುತೇಕ ಸಂಪುಟ ಅದನ್ನು ಒಪ್ಕೊಳ್ಳುತ್ತೆ, ವರದಿಯನ್ನು ಬಹಿರಂಗ ಮಾಡುತ್ತೆ ಅನ್ನುವಂತಹ ಚರ್ಚೆಗಳು, ಮಾಹಿತಿಗಳು ಇದ್ವು. ಆದರೆ ಅದು ಈಗ ಒಂಬತ್ತನೇ ತಾರೀಕು ಹೋಗಿದೆ. ಸೊ ಹಾಗಿದ್ರೆ ಯಾವ ಕಾರಣಕ್ಕೋಸ್ಕರ ಜಾತಿ ಗಣತಿ ವರದಿಯನ್ನು ಸರ್ಕಾರ ಒಪ್ಕೊಳ್ಳೋದು ಅಥವಾ ಆ ವರದಿಯ ಅಂಕಿಅಂಶಗಳನ್ನು ಸಾರ್ವಜನಿಕವಾಗಿ ಬಿಡುಗಡೆ ಮಾಡೋದು ತಡ ಆಗ್ತಿದೆ ಅನ್ನೋದ್ರ ಬಗ್ಗೆ ಮಾತನಾಡೋಣ. ಇದ್ರ ಇದ್ರ ಜೊತೆ ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಕಾಂಗ್ರೆಸ್ನ ಹಿರಿಯ ನಾಯಕರು ಮತ್ತು ಮುಖ್ಯಮಂತ್ರಿಗಳ ಆಪ್ತರವಾದಂತಹ ಮಳವಳ್ಳಿ ಶಿವಣ್ಣ ಅವರಿದ್ದಾರೆ. ಅವ್ರ ಜೊತೆಗೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾನು ಮಳವಳ್ಳಿ ಶಿವಣ್ಣ ಅವ್ರ ಜೊತೆ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಜಾತಿ ಗಣತಿ ವರದಿ ಒಪ್ಕೊಳ್ಳಿಕ್ಕೆ ಸರ್ಕಾರಕ್ಕೆ ಏನು ತೊಡಕಾಗ್ತಾ ಇದೆ, ಯಾಕೆ ತಡ ಆಗ್ತಿದೆ?
ತೊಡಕಿಲ್ಲ, ತಡ ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಜಾತಿ ಗಣತಿ ವರದಿಯನ್ನು ಕೊಟ್ಟಿರಲಿಲ್ಲ. ಆನಂತರ ಬಂದಂಥ ಸರ್ಕಾರ, ಸಮ್ಮಿಶ್ರ ಸರ್ಕಾರ, ಕುಮಾರಸ್ವಾಮಿ ಆಗಲಿ, ಯಡಿಯೂರಪ್ಪ ಆಗಲಿ, ಬಸವರಾಜ ಬೊಮ್ಮಾಯಿ ಆಗಲಿ, ಅವರು ಅದನ್ನು ಮೂಲೆ ಗುಂಪು ಮಾಡಿದ್ರು. ಅದು ವರದಿಯನ್ನು ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟರು. ಈಗ ಸಿದ್ದರಾಮಯ್ಯವ್ರು ಬಂದ ಮೇಲೆ ಅದಕ್ಕೆ ಜಯಪ್ರಕಾಶ್ ಹೆಗ್ಡೆ ಅವರು ಏನು ಬಸವರಾಜ ಬೊಮ್ಮಾಯಿ ಅವರು ನೇಮಕ ಮಾಡಿದರು. ಅವರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕೊಟ್ಟಿದ್ದಾರೆ. ಅದನ್ನು ಅಂಗೀಕರಿಸಿದ್ದಾರೆ. ಅದನ್ನು ಕ್ಯಾಬಿನೆಟ್ಟಿಗೆ ಚರ್ಚೆಗೆ ಇಟ್ಟಿದ್ದಾರೆ. ರಾಜಕೀಯ ಇಚ್ಛಾಶಕ್ತಿ ಇರ್ತಕ್ಕಂಥ ರಾಜಕಾರಣಿಗಳಲ್ಲಿ ಕರ್ನಾಟಕದಲ್ಲಿ ಒಂದು ದೇವರಾಜ ಅರಸು, ಅದು ಬಿಟ್ಟರೆ ಎರಡನೇ ಸಿದ್ದರಾಮಯ್ಯರು. ಇಡೀ ರಾಷ್ಟ್ರದಲ್ಲೇ ಯಾರೂ ಕೂಡ ಸೋಷಿಯೋ ಎಕನಾಮಿಕ್ ಎಜುಕೇಷನ್ ಸರ್ವೆಯನ್ನು ಮಾಡಲಿಕ್ಕೆ ಯಾವ ರಾಜ್ಯ ಸರ್ಕಾರ ಕೂಡ ಮನಸ್ಸು ಮಾಡಿಲ್ಲ. ಆದರೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದ ತಕ್ಷಣ ಎರಡು ಸಾವಿರದ ಹದಿಮೂರಲ್ಲೇ ಅದಕ್ಕೆ ಅನುದಾನವನ್ನು ಒದಗಿಸಿ ಒಂದು ತಮ್ಮ ಇಚ್ಛಾಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ನಗರ ಪಾಲಿಕೆ, ನಗರಸಭೆಗಳು ಕೂಡ ಇವತ್ತೇನಾದರೂ ಅಹಿಂದ ವರ್ಗಗಳ ರಾಜಕೀಯ ಮೀಸಲಾತಿ ಕೊಟ್ಟಿದ್ದರೆ ಆ ಹೆಗ್ಗಳಿಕೆ ಸಿದ್ದರಾಮಯ್ಯ ಸಲ್ಲುತ್ತೆ. ಯಾವ ರೀತಿ ದೇವರಾಜ ಅರಸು ಅವರು ಹಾವನೂರು ಕಮಿಷನ್ನ ಜಾರಿಗೊಳಿಸಿ ತಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ತೋರಿಸಿ ಹುತಾತ್ಮರಾದರು, ಯಾವ ರೀತಿ ವಿ ಪಿ ಸಿಂಗ್ ಅವರು ಮಾಜಿ ಪ್ರಧಾನಿಗಳಾಗಿದ್ದಂಥ ವಿ ಪಿ ಸಿಂಗ್ರವರು ಮಂಡಲ್ ಆಯೋಗದ ವರದಿಯ ಶಿಫಾರಸುಗಳನ್ನು ಜಾರಿ ಮಾಡಿ ತನ್ನ ಅಧಿಕಾರ ಪ್ರಧಾನಮಂತ್ರಿ ಸ್ಥಾನವನ್ನೇ ತ್ಯಾಗ ಮಾಡಿದಂಥ ಒಬ್ಬ ಹುತಾತ್ಮರಾದರು. ಅದೇ ರೀತಿ ಸಿದ್ದರಾಮಯ್ಯರು ಕೂಡ ಆ ಸಾಲಿನಲ್ಲಿ ನಿಲ್ತಕ್ಕಂಥ ಒಬ್ಬ ಅಗ್ರಗಣ್ಯ ನಾಯಕ ಅಂತ ನಾನಾದರೂ ಅವ್ರ ಜೊತೆ ನಲವತ್ತು ವರ್ಷಗಳ ದೀರ್ಘ ಒಡನಾಟದಿಂದ ನಾನು ಕಂಡಿದ್ದೆ.
ನಾನು ಅದಕ್ಕೆ ನಿಮ್ಮನ್ನು ಇಂಟ್ರಡ್ಯೂಸ್ ಮಾಡುವಾಗಲೇ ಇವರು ಸಿದ್ದರಾಮಯ್ಯ ಆತ್ಮೀಯರು ಅಂತ ಕೂಡ ಹೇಳಿದೆ, ಬರೀ ಕಾಂಗ್ರೆಸ್ ನಾಯಕರು ಅಂತ ಹೇಳಿಲ್ಲ. ಈಗ ನೋಡಿ, ಈ ಸರ್ಕಾರ ಬಂದು ಓಕೆ, ಆವಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಮುಖ್ಯಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ ಅಥವಾ ಅವ್ರು ನಿರ್ಗಮಿಸುವಾಗ ವರದಿ ಸಿದ್ಧಗೊಂಡಿರಲಿಲ್ಲ, ಆಯೋಗ ಸರ್ಕಾರಕ್ಕೆ ವರದಿ ಸಲ್ಲಿಸಿರಲಿಲ್ಲ, it's okay. ಆದರೆ ಈಗ ಸಿದ್ದರಾಮಯ್ಯ ಮತ್ತೆ ಅಧಿಕಾರಕ್ಕೆ ಬಂದ ಮೇಲೆ ಟೂ ತೌಸಂಡ್ ಟ್ವೆಂಟಿ ತ್ರೀ ಆಯಿತಾ, ಎರಡು ವರ್ಷ ಆಗ್ತಾ ಬಂತು.
ತ್ರೀ ಇಲ್ಲ, ಟ್ವೆಂಟಿ ಫೋರ್ ಫೆಬ್ರವರಿ ಕೊಟ್ಟಿದ್ದು ಜಯಪ್ರಕಾಶ್ ಹೆಗ್ಡೆ ಅವರ ವರದಿನ ಟ್ವೆಂಟಿ ಫೋರ್ ಫೆಬ್ರವರಿ ಕೊಟ್ಟಿದ್ದು.
ಹ್ಞೂ ನಿಮ್ಮದೇ ಪಕ್ಷ ಸರ್ಕಾರ ಇದೆ ಪಕ್ಕದ ತೆಲಂಗಾಣದಲ್ಲಿ, ಕೇವಲ ಎರಡು ತಿಂಗಳ ಅವಧಿನಲ್ಲಿ ಸಮೀಕ್ಷೆ ನಡೆಸಿ ವರದಿ ತಗೊಂಡು ಅದನ್ನು ಸೆಷನ್ಗೆ ತಂದು ಅದನ್ನು ಆ್ಯಕ್ಟ್ ಮಾಡಿ ಮೀಸಲಾತಿನ ಕೂಡ ವರ್ಗೀಕರಣ ಮಾಡಿ ಬಿಟ್ಬಿಟ್ಟಿದ್ದಾರೆ,
ಕರ್ನಾಟಕದ ರಾಜಕಾರಣ ಪರಿಸ್ಥಿತಿನೇ ಬೇರೆ, ತೆಲಂಗಾಣ ರಾಜಕೀಯ ಪರಿಸ್ಥಿತಿ ಬೇರೆ. ಅಲ್ಲಿ ಮಠಾಧಿಪತಿಗಳು, ತೆಲಂಗಾಣದಲ್ಲಿ ವೀರಶೈವ ಮಠಾಧಿಪತಿಗಳು, ಒಕ್ಕಲಿಗ ಸ್ವಾಮೀಜಿಗಳು ಅಥವಾ ಒಕ್ಕಲಿಗ ನಾಯಕರುಗಳು, ಒಕ್ಕಲಿಗ ಮಾಜಿ ಮುಖ್ಯಮಂತ್ರಿಗಳು, ಲಿಂಗಾಯತ್ ಮಾಜಿ ಮುಖ್ಯಮಂತ್ರಿಗಳಿಲ್ಲ. ಹಾಗಾಗಿ ಅಲ್ಲಿ ಜಾರಿಗೊಳಿಸ್ಲಿಕ್ಕೆ ಸಾಧ್ಯ ಆಯಿತು. ಇಲ್ಲಿ ದೇವರಾಜ ಅರಸು ತಂದಂಥ ಹಾವನೂರು ಆಯೋಗದ ವರದಿಯನ್ನು ಇದೇ ನಮ್ಮ ಈಶ್ವರ್ ಖಂಡ್ರೆ ಅವರ ತಂದೆ ಭೀಮಣ್ಣ ಖಂಡ್ರೆ ಓಪನ್ ಹೌಸ್ನಲ್ಲಿ ಸದನದಲ್ಲಿ ಅರ್ಧ ಬಿಸಾಕ್ ಅರ್ಧ ಬಿಸಾಕ್ತಾರೆ.
ಸುಟ್ಟಾಕಿದ್ರು.
ಮಂಡಲ್ ಕಮಿಷನ್ ಆಯೋಗದ ವರದಿಗಾಗಿ ನಾವೆಲ್ಲ ಜಾ ಒತ್ತಾಯ ಮಾಡ್ತಿದ್ದಾಗ, ನಾವೆಲ್ಲ ಮಂಡ್ಯದ ರಸ್ತೆ ತಡೆ ಮಾಡಿದಾಗ ಇದೇ ದೇವೇಗೌಡರು ಅವತ್ತು ಮಂಡಲ ಆಯೋಗದ ವರದಿ ಅವಶ್ಯಕತೆ ಇಲ್ಲ, ಯುವಕರು ಪ್ರಾತಿ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ನಮ್ಮ ಮಂಡಲ ಆಯೋಗದ ವರದಿಗಿನ ಯುವಕರು ಪ್ರಾಣ ಮುಖ್ಯ ಅಂತ ಹೇಳಿದಂಥ ಉದಾಹರಣೆಗಳನ್ನ ಪತ್ರಿಕಾ ಹೇಳಿಕೆಗಳನ್ನ ತಮಗೆ ಬೇಕಾದ್ರೆ ಪ್ರದರ್ಶನ ಮಾಡ್ತೇನೆ.
ಹ್ಞೂ
ಈ ರೀತಿಯ ಒಂದು ಇಲ್ಲಿ ಬಸವಣ್ಣನವನ್ನ ಬರೀ ಬಸವ ಜಯಂತಿಗಳ ಆಚರಣೆ ಮಾಡಲಿಕ್ಕೆ, ಕುವೆಂಪು ಅವ್ರನ್ನ ಕುವೆಂಪು ಜಯಂತಿ ಆಚರಣೆ ಮಾಡಲಿಕ್ಕೆ ನಾವು ಉಪಯೋಗಿಸ್ಕೊಳ್ತೇವೆನಾ, ಅವ್ರು ತಂದಿರ್ತಕ್ಕಂಥ ಅವ್ರ ಸಾರ್ಥಕ ಸಂದೇಶಗಳನ್ನ ಅನುಷ್ಠಾನಗೊಳಿಸ್ಲಿಕ್ಕೆ ಗೋಪಾಲ್ ಗೌಡ್ರಿಲ್ಲ, ಜೆ ಎಚ್ ಪಟೇಲ್ರಿಲ್ಲ, ಎಂ ಪಿ ಪ್ರಕಾಶ್ ಇಲ್ಲ.
ಸರಿ, ಈಗ ನೀವೇ ಹೇಳ್ದಂಗೆ ಸಿದ್ದರಾಮಯ್ಯ ಅವ್ರ ಮೇಲೆ ಭಾಳ ಜನ ನಿರೀಕ್ಷೆ ಇದೆ. ಅದರಲ್ಲೂ ಸಣ್ಣ ಪುಟ್ಟ ಜಾತಿಗಳು, ಮೈಕ್ರೋಸ್ಕೋಪಿಂಗ್ ಕಮ್ಯುನಿಟಿಗಳು, ತೀರಾ ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಇರುವಂಥ ಜಾತಿಗಳು, ಇವರೆಲ್ಲ ಭಾಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಈ ವರದಿ ಜಾರಿ ಆದರೆ ನಮ್ಮ ಸ್ಥಿತಿ ಏನು ಅನ್ನೋದು ಗೊತ್ತಾಗುತ್ತೆ. ರಾಜ್ಯದಲ್ಲಿ ನಮ್ಮವ್ರು ಎಷ್ಟು ಜನ ಅಕ್ಷರಸ್ಥರಿದ್ದಾರೆ, ಎಷ್ಟು ಜನದ ಹತ್ರ ಭೂಮಿ ಇದೆ, ಎಷ್ಟು ಜನದ ಹತ್ರ ಸರ್ಕಾರಿ ನೌಕರಿ ಇದೆ, ಇವೆಲ್ಲ ಗೊತ್ತಾಗ್ತವೆ. ಆ ನಂತರ ಸರ್ಕಾರ ನಮಗೆ ಏನಾದರೂ ಕಾರ್ಯಕ್ರಮಗಳನ್ನು ರೂಪಿಸ್ಬೋದು ಅನ್ನೋ ರೀತಿಯಲ್ಲಿ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಮತ್ತು ರಾಜಕೀಯ ಪ್ರಾತಿನಿಧ್ಯಕ್ಕೆ ಸಂಬಂಧಪಟ್ಟಂತೆ ಬಹಳ ಸಾವಿರಾರು ಜಾತಿಗಳು, ಯಾಕೆಂದರೆ ಸಾವಿರದ ನೂರ ಮೂವತ್ತೈದು ಜಾತಿಯೇನೋ ಇದ್ದಾವೆ ಒಟ್ಟು ಲಿಸ್ಟ್ ನೋಡಿದ್ರೆ ಒಂದು ಅಂದಾಜು. ಓಕೆ, ಅಷ್ಟು ಜಾತಿಗಳ ಪೈಕಿ ನಮ್ಮ ಮುಖ್ಯವಾಹಿನಿಯಲ್ಲಿರುವಂಥವು ಅಥವಾ ಪ್ರಮುಖ ಜಾತಿಗಳು ಅಂದರೆ ಎಷ್ಟು ಅಬ್ಬಬ್ಬ ಅಂದರೆ ಒಂದು ಇಪ್ಪತ್ತೈದು, ಮೂವತ್ತು, ಐವತ್ತು, ನೂರು, ಮಿಕ್ತ ಕತೆ.
ಅವರೆಲ್ಲರೂ ಅವರೆಲ್ಲರ ನಿರೀಕ್ಷೆ ಏನಾಗಿದೆ ಈಗ? ಈ ವರದಿ ಜಾರಿಯಾಗುತ್ತೆ, ನಮ್ಮ ಸ್ಥಿತಿಗತಿ ಗೊತ್ತಾಗುತ್ತೆ, ನಮ್ಮ ನಮ್ಮ ಬದುಕು ಹೇಗಿದೆ ಅನ್ನೋದು ಗೊತ್ತಾಗುತ್ತೆ, ಆಗಲಾದರೂ ಸರ್ಕಾರ ನಮ್ಮ ಕಡೆ ನೋಡುತ್ತೆ, ಆಳುವವರು ನಮ್ಮ ಕಡೆ ನೋಡ್ತಾರೆ ಅನ್ನುವಂಥ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವ್ರ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಈಗಲ್ದೇ ಇದ್ರೆ ಇನ್ಯಾವಾಗ ಅನ್ನುವಂಥ ಬಹಳ ದೊಡ್ಡ ಪ್ರಶ್ನೆ ಇದೆ. ಸೊ ಯಾವಾಗ
ಸಿದ್ದರಾಮಯ್ಯನವ್ರ ಬಗ್ಗೆ ಇವತ್ತು ಪಂಚ ಗ್ಯಾರಂಟಿಗಳನ್ನ ಜಾರಿಗೊಳಿಸೋದು. ಇಡೀ ಪ್ರಪಂಚದಲ್ಲೇ ಯಾವುದೇ ಚುನಾಯಿತ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ಜಾರಿಗೊಳಿಸಿದಾಗ ಉದಾಹರಣೆಯನ್ನು ಎಲ್ಲೂ ಕಾಣಲಿಲ್ಲ. ಇವತ್ತು ವಿಶ್ವ ಬ್ಯಾಂಕ್ ಅಂತ ಸಂಸ್ಥೆ ಕೂಡ ಈ ಪಂಚ ಗ್ಯಾರಂಟಿಗಳ ಕಾರ್ಯಕ್ರಮ ಇಡೀ ವಿಶ್ವದಲ್ಲೇ ಬೇರೆ ರಾಷ್ಟ್ರಗಳು ಮಾಡಬೇಕು ಅನ್ನೋ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದಾರೆ, ತಮ್ಮ ಪತ್ರಿಕೆಯಲ್ಲಿ ನೋಡಿದೆ. ಸಿದ್ದರಾಮಯ್ಯನವರಿಗೆ ಆ ಸಾಮಾಜಿಕ ನ್ಯಾಯದ ಬದ್ಧತೆ ಇರೋದ್ರಿಂದಲೇ ಇವತ್ತು ಪಂಚ ಗ್ಯಾರಂಟಿಗಳು ಮತ್ತು ನಮ್ಮ ಜಾತಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಜನಗಣತಿಯನ್ನು ಮಾಡಿದ್ದಾರೆ. ಇದು ಜಾತಿ ಗಣತಿ ಅಲ್ಲ, ಇದು it is not a caste survey, it's a socio economic and education survey.
ಆ್ಯಕ್ಚುಲಿ? ಹೌದು
ಇದನ್ನು ನಮ್ಮ ವಿರೋಧ ಮಾಡ್ತಕ್ಕಂಥವ್ರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಸುಪ್ರೀಂ ಕೋರ್ಟು ಮಾನದಂಡ ಕೇಳಿದೆ, ಯಾವ ಎಂಪರಿಕಲ್ ಡಾಟಾ ಇದೆ ನೀವು ರಿಸರ್ವೇಷನ್ ಕೊಡಿ. ಈಗ E W S ten percent ಕೊಟ್ಟಾಗ ಯಾವ ಆಧಾರದ ಮೇಲೆ, ಯಾವ ಎಂಪರಿಕಲ್ ಡಾಟಾದ ಮೇಲೆ ಕೊಟ್ರಿ?
ಸರ್, ಸಾವಿರದ ಒಂಬೈನೂರ ಮೂವತ್ತು ಅಲ್ಲಲ್ಲ ಒಂದು ಅದನ್ನೇ ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿನಲ್ಲಿ ಮಿಲ್ಲರ್ ಕಮಿಷನ್ ಬಂದಾಗ ಆಗಲೂ ಕೂಡ ವಿರೋಧ ಮಾಡಿದರು.
ಹಾಂ, ಎಸ್
ಸರ್ ಎಂ ವಿಶ್ವೇಶ್ವರಯ್ಯ ಅವರೇ ಅದಕ್ಕೆ ವಿರೋಧ ಮಾಡಿದರು.
ಎಸ್
ಆದರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್, ಮೈಸೂರಿನ ಅರಸರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕೂಡ ಸಣ್ಣ ಸಮುದಾಯ, ಯಾದವ ಸಮುದಾಯಕ್ಕೆ ಸೇರಿದವರು. ಅವರು ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡಿದರು. ಮಿಲ್ಲರ್ ಕಮಿಷನನ್ನು ಒಪ್ಕೊಂಡು, ಆಯೋಗದ ರಿಪೋರ್ಟನ್ನು ಒಪ್ಕೊಂಡ್ರು. ಒಪ್ಕೊಂಡು ಬ್ರಾಹ್ಮಣರು ಬ್ರಾಹ್ಮಣೇತರರು ಅಂತೇಳಿ ಮೀಸಲಾತಿಯನ್ನು ನೀಡಿದರು. ಅದ ನಂತರ ಸಂಘರ್ಷ ಅನ್ನೋದು ನೋಡೋದಾದರೆ ಹಾವನೂರು ಕಮಿಷನ್ ಸಂದರ್ಭದಲ್ಲಿ ಆಗನೂ ಕೂಡ ನೀವೇ ಹೇಳ್ದಂಗೆ ಭೀಮಣ್ಣ ಖಂಡ್ರೆಯವರು, ಅಂದರೆ ಲಿಂಗಾಯತ ಸಮುದಾಯ ಭಾಳ ತೀವ್ರವಾಗಿ ವಿರೋಧ ಮಾಡ್ತು. ಬಟ್ ದೇವರಾಜ ಅರಸು ಅವರು ಬಗ್ಲಿಲ್ಲ, ಅವರು ಕೂಡ ಸಣ್ಣ ಸಮುದಾಯದವರು. ಅದಾದಮೇಲೆ ವೆಂಕಟಪ್ಪ ಕಮಿಷನ್ನು, ಓ ವೆಂಕ Venkataswamy commission, Chinnappa Reddy commission ಇವೆಲ್ಲವೂ ಬಂದವು.
Venkataswamy Venkataswamy Chinnappa Reddy.
ಸೊ ಅವಾಗ ಅಂದರೆ ನೋಡಿ, ಹಿಂಗೆಲ್ಲ ಬಂದರೂ ಕೂಡ ಎಲ್ಲ ಟೈಮಲ್ಲಿ ಸಂಘರ್ಷ ಇತ್ತು. ಯಾಕೆ ವೆಂಕಟಸ್ವಾಮಿ ಕಮಿಷನ್ ರಿಪೋರ್ಟ್ನ ರಾಮಕೃಷ್ಣ ಹೆಗಡೆ ಭಾಳ ಪ್ರಬಲವಾಗಿದ್ದಂಥ ಮುಖ್ಯಮಂತ್ರಿ ಒಪ್ಕೊಳ್ಳಿಕ್ಕೆ ಯಾಕಾಗಲಿಲ್ಲ? ವಿರೋಧ ಇತ್ತು. ಓ ಚಿನ್ನಪ್ಪ ರೆಡ್ಡಿ ಕಮಿಷನ್ ಆಯೋಗವನ್ನು ರಿಪೋರ್ಟನ್ನು ಯಾಕೆ ಒಪ್ಕೊಳ್ಳೋಕ್ಕಾಗಲಿಲ್ಲ? ವಿರೋಧ ಇತ್ತು. ಸೊ ಯಾವ ಕಾಲಕ್ಕೂ ಇದು ಇದ್ದಿದ್ದೆ. ಮಂಡಲ್ ಕಮಿಷನ್ನಿಂದ ಹಿಡಿದು ಅಥವಾ ದೇಶದ ಪ್ರಪ್ರಥಮ ಹಿಂದುಳಿದ ವರ್ಗಗಳ ಆಯೋಗದ ವರದಿ ಅಂತಂದರೆ ಕಾಕಾ ಕಾಲೇಕರ್ ವರದಿ, ಆಗಿಂದ ಹಿಡಿದು ಈಗಿನವರೆಗೂ ವಿರೋಧ ಇದ್ದಿದ್ದೆ. ಅದನ್ನು ವಿರೋಧನ ನೀವು ವಿರೋಧಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಎಲ್ಲ ಸಮುದಾಯದವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು. ನಾವೇನು ಸಂಘರ್ಷ ಮಾಡಿ ಅಂತ ಯಾರೂ ಹೇಳ್ತಿಲ್ಲ.
ಬಟ್ ವಿಶ್ವಾಸಕ್ಕೆ ತೆಗೆದುಕೊಂಡು ಮುಂದುವರಿಬೇಕಲ್ಲ, ಇಚ್ಛಾಶಕ್ತಿ ಪ್ರದರ್ಶನ ಮಾಡಬೇಕಲ್ಲ.
ಅದಕ್ಕೆ ಕ್ಯಾಬಿನೆಟ್ನಲ್ಲಿ ವರದಿಯನ್ನು ಮಂಡನೆ ಮಾಡಿದ್ದಾರೆ. ಎಲ್ಲ ಸಚಿವರಿಗೂ ಕೂಡ ಶಾಸಕರಿಗೆ, ಸಚಿವರುಗಳಿಗೆ ವರದಿಯ ಒಂದು ನಕಲುಗಳನ್ನ ಕೊಟ್ಟು ನೀವು ಸ್ಟಡಿ ಮಾಡಿ, ನಿಮ್ಮ ಸಾಧಕ ಬಾಧಕಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಮುಕ್ತ ಕಂಠದಿಂದ ರೈಟಿಂಗಲ್ಲಿ ಕೊಡಿ ಅಂತ ಕೂಡ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ಜೊತೆಗೆ ರಾಷ್ಟ್ರೀಯ ನಾಯಕ ರಾಹುಲ್ ಗಾಂಧಿಯವರು ಕೂಡ
ಅಲ್ಲ, ಅವರು ಮುಕ್ತವಾಗಿ ಏನಿದ್ರು ಕೊಡಿ ಅಂತ ಹೇಳಿದಾರೋ ಅಥವಾ ಏನಿದ್ರು ಸರಿ ಲಿಖಿತವಾಗಿ ಕೊಡಿ ಅಂತೇಳಿ ಇಕ್ಕಟ್ಟಿಗೆ ಸಿಲುಕಿಸಿದಾರೆ.
ಅಲ್ಲ, ಲಿಖಿತ ಮುಕ್ತವಾಗಿ ಕೊಟ್ಟರೆ ಅಷ್ಟು, ಲಿಖಿತವಾಗಿ ಕೊಟ್ಟರು ಅಷ್ಟೇ.
ಇಲ್ಲ ಇಲ್ಲ ನೋಡಿ, ಅಭಿಪ್ರಾಯ ಹೇಳೋದು ಬೇರೆ, ಲಿಖಿತವಾಗಿ ಕೊಡೋದು ಬೇರೆ.
ಅಲ್ಲಲ್ಲ,
ನಾನು ಇದರಲ್ಲಿ ಅದರಲ್ಲೊಂದು ಮಾಸ್ಟರ್ ಸ್ಟ್ರೋಕ್ ಮಾಡಿದಾರೆ ಸಿದ್ದರಾಮಯ್ಯ ಅನ್ಸುತ್ತೆ.
ಏನಿಲ್ಲ, ಆ ಥರ ಏನಿಲ್ಲ, ಇಲ್ಲ ಆ ಥರ ಇಲ್ಲ.
ಹ್ಞೂ
ನೀವು ಹೇಳ್ದಂಗೆ ಮೈಸೂರಿಗೂ ಸಾಮಾಜಿಕ ನ್ಯಾಯದಕ್ಕೂ ಕೂಡ ಒಂದು ಅವಿನಾಭಾವ ಸಂಬಂಧ ಇದೆ.
ನಾಲ್ವಡಿ ಕೃಷ್ಣರಾಜ ಒಡೆಯರು, ದೇವರಾಜ ಅರಸು.
ನಾವು ಕೃಷ್ಣ ದೇವರಾಜ ಸಿದ್ದರಾಮಯ್ಯ ಸಾಮಾಜಿಕ ನ್ಯಾಯದ ಒಂದು ಅವಿನಾಭಾವ ಸಂಬಂಧ ಮೈಸೂರಿಗೂ ರಾಜ್ಯದ ಸಾಮಾಜಿಕ ನ್ಯಾಯಕ್ಕೂ ಒಂದು ಅವಿನಾಭಾವ ಸಂಬಂಧದಿಂದ ಖಂಡಿತ ಸಿದ್ದರಾಮಯ್ಯನವರು ಈ ಒಂದು ಸಾಮಾಜಿಕ ನ್ಯಾಯದ ರಥಯಾತ್ರೆನ ಏನು ಅಂಬೇಡ್ಕರ್ ಅವರು, ಬಸವಣ್ಣವರು, ಲೋಹಿಯಾ ಅವರು ತಂದಿದ್ದಾರೆ, ಅದನ್ನು ಮುಂದುವರಿಸ್ತಕ್ಕಂಥ ಹೋಗ್ತಕ್ಕಂಥ ರಾಜಕೀಯ ಶಕ್ತಿಯನ್ನು ಅವ್ರು ಪ್ರದರ್ಶನ ಮಾಡೇ ಮಾಡಿದ ಅನ್ನೋ ಅಪ ಅಚಲವಾದ ನಂಬಿಕೆ ಈ ರಾಜ್ಯದ ಬಹುಸಂಖ್ಯಾತರಾದ ಹೈಂದವರುಗಳಿಗಿದೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಅವ್ರು ಯಾರು ವಿರೋಧಿಗಳು ಅಲ್ಲ. ಜನಪ್ರಿಯವಾದ ನಾಯಕ ಯಾರು ಸಮುದಾಯ ಸಮುದಾಯದ ಸಮಾಜ ವಿರೋಧಿ ಅಲ್ಲ. ಎಲ್ರಿಗೂ ಸಮಾನವಾದ ರಾಜಕೀಯ ಹಕ್ಕುಗಳು, ಸಾಮಾಜಿಕ ಮತ್ತು ಆರ್ಥಿಕ ಶೈಕ್ಷಣಿಕ ಹಕ್ಕುಗಳು ಕೊಡಬೇಕು ಅನ್ನೋದು ಪ್ರತಿ ಪ್ರಬಲ ಪ್ರತಿಪಾದಕರು. ಹಾಗಾಗಿ ಎಲ್ಲರೂ ವಿಶ್ವಾಸ ತಗೊಂಡು ಅದನ್ನು ಜಾರಿಗೊಳಿಸ್ತಕ್ಕಂಥ ಸಂಕಲ್ಪನ ಅವ್ರು ಆಲ್ರೆಡಿ ಮಾಡಿದ್ದಾರೆ. ಜೊತೆಗೆ ರಾಹುಲ್ ಗಾಂಧಿ ಅವರ ಒತ್ತಾಸೆ ಕೂಡ ಇದೆ, ರಾಜ್ಯದ ಬಹುಜನರ ಒತ್ತಾಸೆ ಕೂಡ ಅದಿದೆ.
ಈಗ ನೀವು ಆಗಲೇ ಹೇಳ್ದಂಗೆ ತೆಲಂಗಾಣ ಥರ ಇಲ್ಲಿ ಎರಡು ತಿಂಗಳಲ್ಲಿ ಎಲ್ಲ ಮಾಡೋಕ್ಕಾಗಲ್ಲ. ಇಲ್ಲಿ ಮಠಾಧೀಶರು, ರಾಜಕಾರಣಿಗಳು, ಶಿಕ್ಷಣ ಸಂಸ್ಥೆ ಹೊಂದಿರೋರು, ಉದ್ಯಮಿಗಳು ಭಾಳ ಏನೋ ಪ್ರಭಾವ ಹೊಂದಿದ್ದಾರೆ.
ಎಸ್ ಎಸ್ ಎಸ್
ಅಂಥ ಪರಿಸ್ಥಿತಿನಲ್ಲಿ ಈಗ ನೋಡಿ, ಈಗ ಆಲ್ರೆಡಿ ಎರಡು ವರ್ಷ ಆಗೋಗಿದೆ ಸರ್ಕಾರಕ್ಕೆ ಬಂದು, ಇನ್ನೂ ವರದಿ ಬಹಿರಂಗ ಆಗಬೇಕು, ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು, ಆಮೇಲೆ ಸರ್ಕಾರ ಒಪ್ಪಬೇಕು, ಅಥವಾ ಶಿಫಾರಸುಗಳನ್ನ ಭಾಗಶಃ ಒಪ್ಪಬೇಕು, ಇಲ್ಲ ಪೂರ್ತಿ ಒಪ್ಪಬೇಕು, ಅಥವಾ ಕೆಲವು ತಿದ್ದುಪಡಿ ಮಾಡಬೇಕು. ತಿದ್ದುಪಡಿ ಮಾಡಲಿಕ್ಕೆ ಇನ್ನೊಂದಷ್ಟು ಆಯೋಗಕ್ಕೆ ಸಮಯ ಕೊಡಬೇಕಾಗತ್ತೆ, ಬೇರೆ ಬೇರೆ ಅಧ್ಯಯನ ಮಾಡಲಿಕ್ಕೆ. ಹಾಂ, ಸೊ ಎಗೇನ್ ಹಿಂಗೆ ತಗೊಂಬಿಟ್ರೆ ನೀವು ಲಾಸ್ಟ್ ಚುನಾವಣಾ ವರ್ಷದಲ್ಲಿ ಮಾಡೋ ಧೈರ್ಯ ತೋರುತ್ತಪ್ಪ ರಾಜಕೀಯ ಪಕ್ಷ?
ಇಲ್ಲ ಇಲ್ಲ,
ಹಿಂದೆ ನೀವು ಇದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಲಿಂಗಾಯತ ಪ್ರತ್ಯೇಕ ಧರ್ಮ ವಿಷಯವನ್ನು ಚುನಾವಣಾ ವರ್ಷದಲ್ಲಿ ಮಾಡಿ ಏಟ್ ತಿಂದಿದ್ದೀರಿ.
ಏಟೇನು ತಿಂದಿಲ್ಲ. ಲಿಂಗಾಯತ ಧರ್ಮನ ಲಿಂಗಾಯತ್ ಮಠಾಧೀಶರು ಮತ್ತು ಲಿಂಗಾಯತ ಸಮಾಜದ ಮುಖಂಡರುಗಳು ಕೇಳಿದ್ರಿಂದ ಅದನ್ನು ಜಾರಿ ಸೆಂಟ್ರಲ್ ಗೌರ್ಮೆಂಟಿಗೆ ಕೇಂದ್ರ ಸರ್ಕಾರ ಜಾತಿ ಗಣತಿ ಕೂಡ ಎಲ್ಲರೂ ವಿಶ್ವಾಸ ತಗೊಂಡೇ ಮಾಡ್ತಕ್ಕಂಥ ಒಂದು ಸಂಕಲ್ಪವನ್ನು ಸಿದ್ದರಾಮಯ್ಯವರು ಮಾಡಿದ್ದಾರೆ.
ಆಯಿತು ಬಿಡಿ, ನೀವು ಜಾರ್ ಜಾತಿ ಗಣತಿ ವಿಷಯಕ್ಕೆ ಬನ್ನಿ.
ಅದಕ್ಕೇನು ಕಾಲಮಿತಿನ ಕೂಡ ಅವರು ನಿರ್ಣಯ ನಿರ್ಧಾರ ಮಾಡಿದ್ದಾರೆ. ಅದೇನು ಲೇಟ್ ಮಾಡೋದು ಅಥವಾ ಚುನಾವಣೆ ವರ್ಷಕ್ಕೆ ತಗೊಂಡೋಗಲ್ಲ. ಈಗ ಸಿಕ್ಸ್ ಆದಷ್ಟು ಬೇಗ ಅದನ್ನು ಜಾರಿಗೊಳಿಸ್ತಕ್ಕಂಥ ಒಂದು ರಾಜಕೀಯ ಇಚ್ಛಾಶಕ್ತಿಯನ್ನು ಹೈಕಮಾಂಡ್ ಕೂಡ ಒಪ್ಕೊಂಡಿದೆ. ಈ ಮತ್ತು ರಾಷ್ಟ್ರೀಯ ಮಲ್ಲಿಕಾರ್ಜುನ ಖರ್ಗೆಯವರು ಇರ್ಬೋದು, ಎಲ್ಲ ವರ್ಗದ ಜನ ಒಪ್ಕೊಂಡಿದ್ದಾರೆ. ಒನ್ ಆರ್ ಟು ಅಪಸ್ವರಗಳು ಇದ್ದೇ ಇರ್ತದೆ, ಒಳ್ಳೆಯ ಕೆಲಸಕ್ಕೆ ಅಪಸ್ವರಗಳು ಎಲ್ಲ ಕಡೆ ಇದ್ದೇ ಇರ್ತದೆ.
ಅಲ್ಲ ಅದು ಸರಿ, ಓಕೆ. ಹ್ಞೂ
ಈಗ ಪಂಚ ಗ್ಯಾರಂಟಿ ಬಂದರೆ ದಿವಾಳಿ ಆಗುತ್ತೆ ಅಂತ ಹೇಳ್ತಿದ್ರು ಯಾರು ವಿರೋಧ ಪಕ್ಷ ಬಿ ಜೆ ಪಿಯವರು ಮತ್ತಿತರ ಪಕ್ಷದವರು, ದಿವಾಳಿ ದಿವಾಳಿ ಮಾಡಿಬಿಟ್ರು ಇಲ್ಲಿ ಸರ್ ಅಭಿವೃದ್ಧಿ ಕೆಲಸಕ್ಕೆ ದುಡ್ಡಿಲ್ಲ ಅಂತ. ಇವತ್ತು ಅಭಿವೃದ್ಧಿ ನಾಗಾಲೋಟದಲ್ಲಿ ಒಂದು ಕೋಟಿ ನೂರಿಪ್ಪತ್ತು ಕೋಟಿನ ಸಾರಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿಯನ್ನು ಹಣವನ್ನು ವ್ಯಯ ಮಾಡ್ತಾರೆ. ಯಾವುದಕ್ಕೆ? ಅಭಿವೃದ್ಧಿ ಕೆಲಸಗಳು ಕೂಡ.
ಹ್ಞೂ
ಇದು ಐವತ್ತಾರು ಸಾವಿರ ಕೋಟಿಗಳು ಕೊಡೋ ಜೊತೆಗೆ ಗ್ಯಾರಂಟಿಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿಯನ್ನು ಅಭಿವೃದ್ಧಿ ಕೆಲಸ ಕೂಡ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮೀಸಲಿಟ್ಟಿದೆ. ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ ಪಾಪ.
ಅಲ್ಲ ಸರಿ, ಇದು ಯಾಕೆ ತಡ ಆಗ್ತಿದೆ
ಇಲ್ಲ, ತಡ ಇಲ್ಲ, ಈಚೆ ಹ್ಞೂ
ನೋಡಿ. ನನಗೆ ಗೊತ್ತಿರೋ ಪ್ರಕಾರನೇ ನಾಲ್ಕು ಸಲ ಕ್ಯಾಬಿನೆಟಲ್ಲಿ ಈ ವಿಷಯ ಬರುತ್ತೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿ ನಾಲ್ಕು ಸಲ ಕ್ಯಾಬಿನೆಟ್ಗೆ ವಿಷಯನೇ ಬಂದಿಲ್ಲ.
ಇಲ್ಲ, ಅದೇನಾಗಿದೆ, ಎಲ್ಲರನ್ನೂ ವಿಶ್ವಾಸ ತಗೊಂಡು ಮಾಡ್ತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಸಿದ್ದರಾಮಯ್ಯ ನಡೀತಾರೆ. ಅದೇನು ಏಕಾಏಕಿ ಬಲಾತ್ಕಾರದಿಂದ ಇದೇನು ವೈಜ್ಞಾನಿಕವಾದ ವರದಿ, ಇದೇನು ಸುಮ್ಮನೆ ಏನೋ ಒಂದು ವರದಿ ಅಲ್ಲ, ಇದು ವೈಜ್ಞಾನಿಕವಾದ ವರದಿ. Ninety one percent scientific report ಇದು. ಮತ್ತು ಇದು ಸೋಷಿಯೋ ಎಕನಾಮಿಕ್ ಸ್ಟ ಎಜುಕೇಷನ್ ಸರ್ವೆ ಆಗಿರೋದ್ರಿಂದ ಇಲ್ಲಿ ಜಾತಿಗಳ ನಾನು ಒಂದು ಇನ್ನೊಂದು ಮಾತು ಹೇಳಲಿಕ್ಕೆ ಇರ್ತೀನಿ ನಿಮ್ಮ ಮಾಧ್ಯಮ ಮೂಲಕ.
ಹೇಳಿ, ದಯವಿಟ್ಟು ಹೇಳಿ.
ನಿಮ್ಗೆ ಅಷ್ಟು ಯಾರಾದರೂ ಅವ್ರ ಸಂಖ್ಯೆಗಳ ಬಗ್ಗೆ, ಅವರ ನಮ್ಮ ಸಂಖ್ಯೆ ಕಡಿಮೆ ಇದೆ ಅಂತ ಏನು ಅದ್ರ ಬಗ್ಗೆ ಗಂಭೀರ ಇದಾಗಿರ್ಬ ಅಧೀರರಾಗಬೇಕಾಗಿಲ್ಲ.
ಹ್ಞೂ
ಇಲ್ಲಿ socio economic education status release ಮಾಡಿದ್ರು ಆಗ್ತದೆ ಎಲ್ಲ ಜನಾಂಗದವ್ರಿಗೂ.
ಹ್ಞೂ
ಯಾರ್ಯಾರು ಪಾಪ ಈ ಸಾಮಾಜಿಕ ನ್ಯಾಯದ ಇದು ಇನ್ನು ಅನ್ಯಾಯಕ್ಕೊಳಗ ಸಾಮಾಜಿಕ ನ್ಯಾಯದ ಅವಕಾಶಗಳು ಲಭ್ಯ ಆಗಿಲ್ಲ ಅಂಥವ್ರಿಗೆ ಸೋಷಿಯೋ ಎಕನಾಮಿಕ್ ಆ್ಯಂಡ್ ಎಜುಕೇಷನ್ ಸರ್ವೇನ ಪ್ರ ಪ್ರಕಟಣೆ ಮಾಡಿದ್ರೂ ಆಗುತ್ತೆ. ನಿಮ್ಮ ಸಂಖ್ಯೆಗಳ ಅಮಲಿರಲಿ, ಸಂಖ್ಯೆಗಳ ಕೊಟ್ಬಿಟ್ರೆ ನಮ್ಮದು ಎಮ್ ಎಲ್ ಎಗಳ ಸಂಖ್ಯೆ ಕಡಿಮೆ ಆಗ್ಬಿಡುತ್ತೆ, ಎಂ ಪಿ ಟಿಕೆಟ್ ಅದೆಲ್ಲ ಬಿಟ್ಬಿಡಿ.
ಹ್ಞೂ ಹ್ಞೂ
ನೀವು ಸೋಷಿಯೋ ಎಕನಾಮಿಕ್ ಸಾಮಾಜಿಕ ನ್ಯಾಯ ಸಂವಿಧಾನದ ಅನುಗುಣವಾಗಿ ಎಲ್ರಿಗೂ ಕೂಡ ಸಾಮಾಜಿಕ ನ್ಯಾಯ ದಕ್ತಾ ಇದೆ ಕರ್ನಾಟಕದಲ್ಲಿ ಅನ್ನೋದೊಂದು ವಿಚಾರವನ್ನು ಏನು ಸೈಂಟಿಫಿಕ್ ರಿಪೋರ್ಟ್ ಬಂದಿದೆ ವೈಜ್ಞಾನಿಕವಾದ ವರದಿನ ಪ್ರಕಾರನೇ ಆ ವರ್ಗಗಳ ಹಿತಾಸಕ್ತಿ ಯಾವ ಸಂಖ್ಯೆ ಏನೇನಿದೆ ಈಗ ಹೇಳಿದ್ರಲ್ಲ, ಅಸಂಘಟಿತ ವಲಯದವರು ಏನು ಬಹುಸಂಖ್ಯಾತರು ಯಾರಿದ್ದಾರೆ?
ನಾನು ಅದನ್ನೇ ಅಂದಿದ್ದು.
ಎಸ್,
ಯಾಕೆಂದರೆ ಯಾಕೆ ಎಲ್ಲ ಸಮುದಾಯಗಳು ಒಂದು ನೂರು ಇನ್ನೂರು ಸಮುದಾಯಗಳಿಂದ ಬಿಟ್ಟು
ನಾನು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ವಿರೋಧ ಮಾಡು ವಿರೋಧ ಮಾಡಿ, ನಮ್ಮ ಜಾತಿ ಸರಿಯಾಗಿ ಮಾಡಿಲ್ಲ, ನಮ್ಮ ಜಾತಿಗೆ ನಮ್ಮ ಸಂಖ್ಯೆಗಳು ಕಡಿಮೆ ಇದೆ, ತುಂಬ ಕಡಿಮೆ ಮಾಡಿದೆ, ರಾಜಕೀಯ ದುರುದ್ದೇಶ ಅಂತ ಅವೆಲ್ಲ ಏನಾದರೂ ಹೇಳಿ ಅವರು.
ಹ್ಞೂ
ಬಟ್ ಯಾರ್ಯಾರು ಅಸಂಘಟಿತ ಅಸಂಘಟಿತ ಅಸ ಅಸಂಘಟಿತ ವಲಯದಂಥ ಯಾರು ಬಾಯ್ಬಲ ಇದ್ದಂಥವ್ರು, ತೋಳ್ಬಲ ಇದ್ದಂಥವ್ರು, ಶಿಕ್ಷಣ ಬಲ ಇಲ್ದವರು, ರಾಜಕೀಯ ಬಲ ಇದ್ದಂಥವ್ರು, ಆರ್ಥಿಕ ಬಲ ಇದ್ದಂಥ ಸಮುದಾಯಗಳಿದ್ದಾವಲ್ಲ, ಜ ಹೆಸರೇಳಿ ಹೆಸರೇಳಲಿಕ್ಕೆ ಅಂಥ ಸಮುದಾಯಗಳ ಒಂದು ವೈಜ್ಞಾನಿಕ ಸಮೀಕ್ಷೆ ಏನು ಮಾಡಿ ಅದನ್ನು ರಿಲೀಸ್ ಮಾಡಿದ್ರೂ ಆಗುತ್ತೆ.
ಈಗ ಭಾಳ ತಪ್ಪುಗಳ ಇದಾವೆ. ಹ್ಞೂ
ಏನು ಅವ್ರದ್ದು ಈ ಬೇಡ ಅನ್ನೋರು ಬೇಡ ಅದನ್ನು.
ಹ್ಞೂ
ಜನಸಂಖ್ಯೆ ಈಗ ದಲಿತರದ್ದು ಎಷ್ಟಿದೆ, ಅಲ್ಪಸಂಖ್ಯಾತರದ್ದು ಎಷ್ಟಿದೆ, ಬಹುಜನರದ್ದು ಎಷ್ಟಿದೆ, ಅದನ್ನು ರಿಲೀಸ್ ಮಾಡಿ. ಸೋಷಿಯಲ್ ಅಲ್ಲಿ ಬಡವರಲ್ಲಿ, ಒಕ್ಕಲರಲ್ಲಿ ಬಡವರಿದ್ದಲ್ವ, ಲಿಂಗಾಯತರಲ್ಲಿ ಬಡವರಿಲ್ವಾ, ಅಥವಾ ನಮ್ಮ ಇದರಲ್ಲಿ ಬ್ರಾಹ್ಮಣರಲ್ಲಿ ಬಡವರಿಲ್ವಾ, ಅವ್ರದ್ದು ಸಮೀಕ್ಷೆಗಳನ್ನ, ವೈಜ್ಞಾನಿಕವಾದ ಸಮೀಕ್ಷೆಗಳನ್ನ ಅವ್ರು ರಿಲೀಸ್ ಮಾಡಲಿ.
ಖಂಡಿತ ಇದ್ದಾರೆ ಎಲ್ಲ ಸಮುದಾಯಗಳು.
ಸಂಖ್ಯೆ, ಅಂಕಿ ಸಂಖ್ಯೆ ಆಮೇಲೆ ನೋಡ್ಕೊಳ್ಳೋಣ. ಆಮೇಲೆ ಎಷ್ಟು ಸಂಖ್ಯೆ ಇದ್ದರೆ ಏನು ಅಷ್ಟೊಂದು ರಾಜಕೀಯ ಪ್ರಜ್ಞೆಯನ್ನು ಜನರಿಗೆ ಆಗಿದ್ದರೆ ಇವತ್ತು ಬಹುಜನ ಸರ್ಕಾರ ಇರಬೇಕಾಯ್ತು. ಈ ದೇಶ ಸ್ವಾತಂತ್ರ್ಯದ ಎಪ್ಪತ್ತೆಂಟು ವರ್ಷ ಇದೆ, ಇನ್ನೂ ಒಬ್ಬ ದಲಿತ ಪ್ರಧಾನಮಂತ್ರಿ ಆಗಿಲ್ಲ, ದಲಿತ ಮುಖ್ಯಮಂತ್ರಿ ಆಗಿಲ್ಲ.
ಹ್ಞೂ ಹೌದೌದು, ನಿಜ ನಿಜ.
ಆ ಥರ ಆದರೆ ಒಬ್ಬ ಮುಸ್ಲಿಂ ಮುಖ್ಯಮಂತ್ರಿ ಆಗಿಲ್ಲ, ಮುಸ್ಲಿಂ ಪ್ರಧಾನಮಂತ್ರಿ ಆಗಿಲ್ಲ. ಈಗ ನಾವು ಹೇಳ್ಬೋದು ದ್ರೌಪದಿ ಮುರ್ಮು ರಾಷ್ಟ್ರಪತಿ ಮಾಡಿದ್ವಿ ಅಂತ. ಪಾಪ ದ್ರೌಪದಿ ಮುರ್ಮು ರಾಷ್ಟ್ರಪತಿ ಆಗಿದ್ದಾರೆ. ಆ ಅದ್ವಾನಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡುವಾಗ ಪಾಪ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸ್ಟ್ಯಾಂಡಿಂಗ್ ನಿಂತಿದ್ದಾರೆ, ಈ ಮೋದಿ ಮತ್ತು ಅದ್ವಾನಿ ಅವರು ಕುಳಿತಿದ್ದಾರೆ. ಒಬ್ಬ ರಾಷ್ಟ್ರಪತಿ ಹೆಣ್ಣುಮಗಳು, ಒಬ್ಬ ಬುಡಕಟ್ಟು ಜನ ಹೆಣ್ಣುಮಗಳು ಎಲ್ಲಿ first first citizen of the country ಕೂತ್ಕೊಳ್ಬೇಕಾಯ್ತು.
S.
ಅವ್ರು ನಿಂತಿದ್ದಾರೆ, ಇವರಿಬ್ಬರು ಕುಳಿತಿದ್ದಾರೆ. ಇದು ಈ ದೇಶದ ಪರಿಸ್ಥಿತಿ. ಇನ್ನೊಬ್ಬರು ಪಾಪ ಯಾರ ಕೈಯಲ್ಲೋ ಚಡ್ಡಿ ಮೆರವಣಿಗೆ ಮಾಡಿಸ್ತಾರೆ. ಅಂದರೆ ಇದೆಲ್ಲ ಸಾಂಕೇತಿಕವಾಗಬಾರ್ದು, ವೈಚಾರಿಕವಾಗಿ ವೈಜ್ಞಾನಿಕವಾಗಬಾರ್ದು.
ಸರಿ ಸರ್, ಈಗ ಏನಾದರೂ within the Congress party Siddaramaiah ಅವರ ಕೈಕಟ್ಟಾಕುವಂಥ ಕೆಲಸಗಳಾಗ್ತಿದಾವ?
ಇಲ್ಲ ಇಲ್ಲ, ನೋ, ನೆವರ್. ಸಿದ್ದರಾಮಯ್ಯರು ಅಂಕೈಕಟ್ಟು ಅಂದರೆ ಪಂಚಗ್ಯಾರಂಟಿಗಳು ಕೂಡ ಜಾರಿ ಮಾಡೋಕ್ಕಾಯ್ತಿಲ್ಲ ಅವರು.
ಹ್ಞೂ
ಅದು ಚುನಾವಣಾ ಪ್ರಣಾಳಿಕೆಯಲ್ಲೇ ಕೊಟ್ಟಿದ್ದಂಥ ಘೋಷಣೆಗಳು.
ಹೌದು.
ಯಾರು ಅದನ್ನು ಎಷ್ಟು ಅವರು ಆರ್ಥಿಕ ತಜ್ಞ, ಹದಿನಾರು ಬಜೆಟ್ ಮಂಡಿಸ್ತಕ್ಕಂಥ ಸಿದ್ದರಾಮಯ್ಯನವರು ಇಡೀ ವಿಶ್ವವೇ ಮೆಚ್ಚತಕ್ಕಂಥ, ವಿಶ್ವಸಂಸ್ಥೆ ಮೆಚ್ಚತಕ್ಕಂಥ ಗ್ಯಾರಂಟಿಗಳನ್ನ ಕೊಡೋದ್ರ ಮೂಲಕ ಇವತ್ತು ಬ ಕರ್ನಾಟಕದ ಹೆಣ್ಣು ಮಕ್ಕಳು ಆರ್ಥಿಕ ಸ್ವಾವಲಂಬನೆಯನ್ನು, ಎಂಪವರ್ಮೆಂಟ್ ಕೊಟ್ಟರು.
ಸರಿ, ಇದು ಜಾತಿ ಗಣತಿ ವಿಷಯಕ್ಕೆ ಬನ್ನಿ.
ಜಾತಿ ಗಣಿತನೂ ಅಷ್ಟೇ, ಜಾತಿ ಗಣಿತ ಕೂಡ ಏನು ಕೂಗುಮಾರಿಗಳನ್ನ ಎಬ್ಬಿಸ್ತಾ ಇದ್ದಾರೆ. ಕೆಲವು ದೃಶ್ಯ ಮಾಧ್ಯಮಗಳನ್ನ ನೋಡ್ತಾ ಇದ್ದೀವಿ, ಏನೋ ದೊಡ್ಡ ಅಲೆಗಳನ್ನ ಎಬ್ಬಿಸ್ತಾ ಇದ್ದಾರೆ, ಎಲ್ಲ ಕಟ್ಟುಕತೆಗಳನ್ನ ಸೃಷ್ಟಿ ಮಾಡ್ತಾ ಇಲ್ಲಿ ಏನೂ ಆಗಲ್ಲ.
ಹ್ಞೂ
ಬಹುಜನರ ದಂಗೆ ಇದ್ದರೆ ಅವ್ರಿಗಿನ್ನೂ ಗೊತ್ತಿಲ್ಲ ಸುನಾಮಿ ಯಾವ ರೀತಿ ಹೊರಡುತ್ತೆ ಅಂತ. ಈ ರಿಪೋರ್ಟ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರೆ ಸಿದ್ದರಾಮಯ್ಯನವರು ತಕ್ಷಣ ಆ ಕ್ಯಾಬಿನೆಟ್ಟು ಇಡೀ ರಾಷ್ಟ್ರದ ಇತಿಹಾಸದಲ್ಲಿ ಒಂದು ಹೊಸ ಮೈಲುಗಲ್ಲು.
ಹ್ಞೂ
ಆ ನಂತರ ಧ್ರುವೀಕರಣ ಸ್ಟಾರ್ಟ್ ಆಗುತ್ತಲ್ಲ, ಐಂದ ವರ್ಗಗಳ ಧ್ರುವೀಕರಣ ಮತ್ತು ಬಡವರ ಧ್ರುವೀಕರಣ, ಅದಕ್ಕೆ ಯಾರೂ ಕೂಡ ಅದನ್ನು ಆ ಸುನಾಮಿನ ಎದುರಿಸಲಿಕ್ಕೆ ಯಾರೇ ವಿರೋಧ ಮಾಡೋರು ಅದನ್ನು ಕಸದ ಬುಟ್ಟಿಗೆ ಎಸಿ ಅನ್ನೋರೆಲ್ಲ ಅವತ್ತು ಎಲ್ಲಿ ಹೋಗ್ತಾರೆ ಸುನಾಮಿ ಮುಂದೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ
ಇವತ್ತು ಮಂಡಲ್ ಕಮಿಷನ್ ವಿರುದ್ಧವಾಗಿ ಹೋರಾಟ ಮಾಡಿದಂಥವ್ರು ಅಧ್ವಾನಿ ಎಲ್ಲೋದ್ರು ಇವತ್ತು? ಇವತ್ತು ಮಂಡಲ್ ಕಮಿಷನ್ ಎಷ್ಟು ಜನ ಒಕ್ಕಲಿಗರು, ಗ್ರಾಮೀಣ ಪ್ರದೇಶದ ಒಕ್ಕಲಿಗರು, ಲಿಂಗಾಯತರು ಎಷ್ಟು ಜನಕ್ಕೆ I A S, I P S, I R S ಆದ್ರು ಇವತ್ತು ಬ್ಯಾಕ್ವರ್ಡ್ ಕ್ಲಾಸಸ್ಸು.
ಹೌದು ಹೌದು ಹ್ಞೂ
ಅದು ಬೆನಿಫಿಟ್ ಬೇಡ ಅಂತ ಹೇಳ್ತಿದ್ದವ್ರು ಇವತ್ತು ಎಲ್ಲಿ ಹೋಗಿದ್ದಾರೆ? ಇವತ್ತು ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ನಾನು ಪ್ರೈಮ್ ಮಿನಿಸ್ಟರ್ ಮಾಡಿದ್ದೀನಿ ಅಂತ ಅವರು ಆ ಬ್ಯಾಕ್ವರ್ಡ್ ಕ್ಲಾಸ್ ಲೇಬಲ್ ಹಚ್ಕೊಂಡು ಕೂತಿದ್ದಾರೆ. ಯಾರು ಮಂಡಲ್ ಕಮಿಷನನ್ನು ಬೇಡ ಅಂತ ಹೇಳಿದವರು, ರಥಯಾತ್ರೆ ಮಾಡಿದವರು, ಕಮಂಡಲ ಯಾತ್ರೆ ಮಾಡಿದಂಥ ಬಿ ಜೆ ಪಿಯವರು, ಆರ್ ಎಸ್ ಎಸ್ನವರು ಇವತ್ತು ಬ್ಯಾಕ್ವರ್ಡ್ ಕ್ಲಾಸ್ ಫೇಸನ್ನು ತೋರಿಸ್ತಾ ಇದ್ದಾರೆ.
ಹ್ಞೂ ಸರಿ, ಈಗ ನೀವು ಜಾತಿ ಗಣತಿ ವಿಷಯದಲ್ಲಿ ಏನು ಮಾಡ್ತೀರಿ? ಕಾಂಗ್ರೆಸ್ನವ್ರು ಏನು ಮಾಡ್ತೀರಿ? ಕಾಂಗ್ರೆಸ್ ಹೈಕಮಾಂಡ್ ಏನು ಮಾಡುತ್ತೆ, ಮತ್ತೆ ಸಿದ್ದರಾಮಯ್ಯ ಏನು ಮಾಡ್ತಾರೆ ಅದೇ ಹೇಳಿ.
ಯಾವುದ್ರಲ್ಲಿ ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡು, ರಾಹುಲ್ ಗಾಂಧಿ, ಖರ್ಗೆ ಅವರು, ಎಂಟೈರ್ ಕ್ಯಾಬಿನೆಟ್ಟು ಏನು ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಿರ್ತಕ್ಕಂಥ ಸೋಷಿಯಲ್ ಎಜುಕೇಷನ್ ಸರ್ವೆನ ಖಂಡಿತ ಜಾರಿಗೊಳಿಸ್ತಾರೆ, ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ. ಸಣ್ಣ ಪುಟ್ಟ ಬದಲಾವಣೆ ಇದ್ದರೆ ಅದಕ್ಕೊಂದು ಉಪಸಮಿತಿ ಮಾಡಿ ಎಸ್
ಅಲ್ಲ, ಇದು ಓಕೆ. ಈಗ ಒಂದು ಅದು ಪೂರ್ತಿ ಸರಿ ಇರುತ್ತೆ ಅಂತ ಸಾಧ್ಯನೇ ಇಲ್ಲ, ತಪ್ಪುಗಳಿರ್ತವೆ, ತಪ್ಪುಗಳು ಆಮೇಲೆ ನೀವು ತಿದ್ಕೊಳ್ಳಿ.
ಅವೆಲ್ಲ ತಿದ್ದುಪಡಿ ಮಾಡ್ಕೊಳ್ಬೋದು, ರೆಕ್ಟಿಫಿಕೇಷನ್.
ಹ್ಞೂ
ಇವನ್ ಕೋರ್ಟು ಕೂಡ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ.
ಹ್ಞೂ
ಇದು ವೈಜ್ಞಾನಿಕವಾಗಿ ಮಾಡಿರ್ತಕ್ಕಂಥ ಪ್ಯಾ ಪ್ಯಾರಾಮೀಟರ್ಸ್ ಇದೆಯಲ್ಲ, ಎಂಪರಿ ಎಂಪರಿಕಲ್ ಡಾಟಾ ಇದು ಮಾಡಿ ಕಲೆಕ್ಟ್ ಮಾಡಬೇಕಾದ್ರೆ ಐವತ್ತೆರಡು ಕ್ವಶನೇರ್ ಮಾಡಿ ಪ್ರತಿಯೊಂದನ್ನು ಕೂಡ ಒಂದು ಲಕ್ಷದ ಇಪ್ಪತ್ತು ಸಾವಿರ ಟೀಚರ್ಸ್, ಬರೀ ಅಲ್ಲಿ ಒಂದೇ ಜಾತಿಯವರಿದ್ದಾರೆ, ಎಲ್ಲ ಜಾತಿಯವರು, ಬ್ರಾಹ್ಮಣರಿದ್ದಾರೆ, ಒಕ್ಕಲಿದ್ದಾರೆ, ಟೀಚರ್ಸು, ಕುರು ಲಿಂಗಾಯತರಿದ್ದಾರೆ, ಎಸ್ ಸಿ ಎಸ್ ಟಿಗಳಿದ್ದಾರೆ, ಎಲ್ಲ ಸಮುದಾಯದ ಇದ್ದಾರೆ. ಬರೀ ಒಂದು ಜಾತಿಯವರಾದರೆ ಬರೀ ಕುರುವೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಟೀಚರ್ಸ್ ಹೋಗಿ ಸರ್ವೆ ಮಾಡಿದ್ದಾರೆ?
ಹ್ಞೂ
ಇಲ್ಲ ಸಿದ್ದರಾಮಯ್ಯನವರು ಅವರ ಅವರ ಅವ್ರ ಜಾತಿಯನ್ನು ಬಿಟ್ಟು ಸರ್ವೆ ಮಾಡಿದಾರ? It's not good. ಒಂದು ವಿರೋಧ ಮಾಡಬೇಕಾದ್ರೂ ವೈಚಾರಿಕವಾದ ಒಂದು ವೈಜ್ಞಾನಿಕವಾದ ತಳಹದಿ ಮೇಲೆ ವಿರೋಧ ಮಾಡಬೇಕಾದ್ರೆ ಸುಮ್ಮನೆ ನಮ್ಮ ರಾಜಕೀಯ ಅಸ್ತಿತ್ವ ಧಕ್ಕೆ ಆಗ್ಬಿಡುತ್ತೆ, ನಮ್ಮ ಸಂಖ್ಯೆಗಳು ಕಡಿಮೆ ಆಗ್ಬಿಡುತ್ತೆ, ನಮ್ಮ ರಾಜಕೀಯ ಸ್ಥಾನಗಳು ಕಡಿಮೆ ಅಂತ ಭ್ರಮೆ ಮಾಡ್ಕೊಂಡು ಇದು ಮಾಡಬಾರ್ದು. ಏನು ಕಾರಣ ಆದಷ್ಟು ಬೇಗ ಜ ವೈ ಇದು ಜಾತಿ ಗಣಿತ ಇಲ್ಲ, ಇದು ಅದು ಅದನ್ನು ಈ ಥರ ಕಟ್ಟಿದ್ರೆ ಅಷ್ಟೇ.
ಸೊ ನಿಮ್ಮ ಪ್ರಕಾರ ಆದಷ್ಟು ಬೇಗ ಜಾತಿ ಜನಗಣತಿ ಇಲ್ಲ ಇಲ್ಲ, ಅದ ನಾನು ಒಂದು ಪಬ್ಲಿಕ್ ಕನ್ಸಂಪ್ಷನ್ ದೃಷ್ಟಿಯಿಂದ ನಂಗೆ ಹೇಳ್ತಿದ್ದೀನಿ, ಅದು ನಿಜ.
ಎಸ್ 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 ಇದು socio economic survey.
ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷಾ ವರದಿ ಅದು ನಿಮ್ಮ ಪ್ರಕಾರ ಆದಷ್ಟು ಬೇಗ ಜಾರಿ ಆಗುತ್ತೆ.
Yes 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 ಆದಷ್ಟು ಬೇಗ ಜಾರಿಗೊಳಿಸ್ತಕ್ಕಂಥ ಇಚ್ಛಾಶಕ್ತಿ ಸಿದ್ದರಾಮಯ್ಯವರು ಮಾಡ್ತಾರೆ. ಹೈಕಮಾಂಡ್ ರಾಹುಲ್ ಗಾಂಧಿ ಅವರು, ಖರ್ಗೆ ಅವರ ಆಶೀರ್ವಾದ ಇದೆ, ಇಡೀ ರಾಜ್ಯದ ಬಹುಜನರ ಆಸೆ ಆಶಯಗಳಿದೆ. ಅದನ್ನು ಜಾರಿಗೊಳಿಸಿ ಒಂದು ಹೊಸ ಇತಿಹಾಸವನ್ನು, ದೇವರಾಜ ಅರಸು ಪರಂಪರೆಯನ್ನು, ಸೊ ಗೋಪಾಲಗೌಡ, ಶಾಂತವೇರಿ ಗೋಪಾಲಗೌಡರ ಪರಂಪರೆಯನ್ನು ಸಿದ್ದರಾಮಯ್ಯ ಮುಂದುವರ್ಸ್ಕೊಂಡು ಹೋಗ್ತಾರೆ.
Thank you.
Basava Jayanti ಇವತ್ತು ಬಸವಣ್ಣವರ ಆಸೆಗಳಿಗೆ ತಕ್ಕಂತೆ ಸಮಸಮಾಜ ನಿರ್ಮಾಣಕ್ಕೆ ಸಿದ್ದರಾಮಯ್ಯವರು ಕಂಕಣಬದ್ಧರಾಗಿದ್ದಾರೆ.
ಹ್ಞೂ
ಅವರು ಈ ರಾಷ್ಟ್ರದ, ಈ ರಾಜ್ಯದ ಒಬ್ಬ ಮುತ್ಸದ್ದಿ ರಾಜಕಾರಣಿಯಾಗಿ ಹೊರಹೊಮ್ಮತಾರೆ ಅಂತ ನಾನು ಘಂಟಾಘೋಷ ಹೇಳ್ತೇನೆ.
Thank you. ಇಷ್ಟೊತ್ತು ಮಳವಳ್ಳಿ ಶಿವಣ್ಣವರು ಅಂದರೆ ಜಾತಿ ಜನಗಣತಿ ಅರ್ಥಾತ್ ಅವರು ಅದನ್ನು ಒಪ್ತಾ ಇಲ್ಲ, ಸಾಮಾಜಿಕ ಮತ್ತು ಶೈಕ್ಷಣಿಕ ಆರ್ಥಿಕ ಸಮೀಕ್ಷಾ ವರದಿ ಅಂತ ಹೇಳ್ಬೇಕಂತೆ. ಓಕೆ, ಡೆಫಿನೆಟ್ಲಿ ಅದು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿನೇ. ಆದರೆ ಎಲ್ಲರೂ ಮಾತಾಡ್ತಾ ಮಾತಾಡ್ತಾ ಜಾತಿ ಗಣತಿಯಾಗಿ ಅದು ಬದಲಾಗಿದೆ. ಅದು ಆದಷ್ಟು ಬೇಗ ಜಾರಿ ಆಗೇ ಆಗುತ್ತೆ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಸಿದ್ದರಾಮಯ್ಯ ಆ ಮೂಲಕ ಈ ಸಾಮಾಜಿಕ ನ್ಯಾಯ ಪರಂಪರೆಯನ್ನು ಮುಂದುವರಿಸ್ತಾರೆ ಅನ್ನುವಂಥ ಮಾತುಗಳನ್ನು ಮಾತುಗಳನ್ನು ಅನ್ನೋದಕ್ಕಿಂತ ಹೆಚ್ಚಾಗಿ ಖಚಿತವಾದಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಿದ್ದಾರೆ ಮಳವಳ್ಳಿ ಶಿವಣ್ಣ ಅವರು.
ವೀಕ್ಷಕರೇ, ನೀವು ನಿರ್ಧಾರ ಮಾಡಿ. ಅಂದರೆ ಸರ್ಕಾರ ಈ ವಿಷಯದಲ್ಲಿ ಆ ಥರದ ಇಚ್ಛಾಶಕ್ತಿ ತೋರುತ್ತಾ, ಸಿದ್ದರಾಮಯ್ಯ ಆ ರೀತಿ ಇಚ್ಛಾಶಕ್ತಿ ತೋರ್ತಾರ, ಎಷ್ಟು ಬೇಗ ಆಗುತ್ತೆ ಏನು ಅನ್ನೋದು ಎಲ್ಲವನ್ನು ನೋಡೋಣ. ಕಾಲ ನಿರ್ಧರಿಸುತ್ತೆ, ಭಾಳ ಬೇಗ ಗೊತ್ತಾಗುತ್ತೆ ಅಂತ ಅಂದ್ಕೊಳ್ತಾ ಇವತ್ತಿನ ಈ ಪೊಲಿಟಿಕಲ್ ಡಾಟ್ ಕಾಮ್ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ವಾರ್ತಾ ಭಾರತಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.